Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪೌರ್ಣಮಿ ಮುಗಿದ ಮಾರನೇ ದಿನ ನಮಗೆ ಪಾಡ್ಯಮಿ ಬಂದಿದೆ. ಪಾಡ್ಯಮಿ ಭಾನುವಾರ ಕೂಡಿ ಬಂದಿರೋದು ತುಂಬ ವಿಶೇಷತೆಯಿಂದ ಇರುತ್ತೆ, ತುಂಬ ಶಕ್ತಿಯುತವಾಗಿರುತ್ತೆ. ನಾವು ಭಾನುವಾರ ಅಂದಿದ ತಕ್ಷಣ ಸ್ನೇಹಿತರೆ ಸುಮಾರು ಜನ, ಯಾಕಂದರೆ ವಾರದಿಂದ ಪೂರ್ತಿಯಾಗಿ ಕೆಲಸಗಳನ್ನು ಮಾಡಿಕೊಂಡು ನಾವು ಆಚೆನೇ ಇರ್ತೀವಿ. ಭಾನುವಾರ ಆಗಿರೋದ್ರಿಂದ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಅಥವಾ ಹಾಗೆ ಏನೋ ಒಂದು ರೆಸ್ಟ್ ಮಾಡೋದು ಆ ಥರ ಇದ್ಬಿಡ್ತೀವಿ. ಆದರೆ ನೋಡಿ, ಭಾನುವಾರ ನೀವು ಏನೇ ಮಾಡಿದ್ರೂ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮನುಷ್ಯನಿಗೆ ಸದಾಕಾಲ ನಾವು ಯಾವ ಥರ ನಮ್ಮ ಜೀವನದಲ್ಲಿ ರೊಟೀನ್ ಇರುತ್ತೋ ಅದೇ ಥರ ಕೂಡ ಕಷ್ಟಗಳು ಅನ್ನೋದು ಕೂಡ ಒಂಥರ ರೊಟೀನ್ ಆಗಿಬಿಟ್ಟಿದೆ. ಈಗ ಪ್ರತಿಯೊಬ್ಬರಿಗೂ ಕೂಡ ಯಾವಾಗ ಯಾರನ್ನ ಕೇಳಿದ್ರೂ ಕೂಡ ನಮಗೆ ತುಂಬ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದೆ, ಈ ಥರ ಏನೋ ಒಂದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ಗೊತ್ತಿರೋದಿಲ್ಲ ಕೆಲವೊಂದು ಬಾರಿ ಸ್ನೇಹಿತರೆ. ತುಂಬ ಜನ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಕ್ಕ, ಆದರೂ ಕೂಡ ನಮ್ಗೆ ಯಾಕೋ ಅದರಿಂದ ಏನು ಒಂದು ರಿಸಲ್ಟ್ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಕೆಲವೊಬ್ರಿಗೆ ನಿಜವಾಗ್ಲೂ ಸ್ನೇಹಿತರೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಆಗುತ್ತೆ ಅಂದರೆ ಆಶ್ಚರ್ಯ ಪಡಬೇಕು ಅವರೇ, ಇಷ್ಟು ಬೇಗ ನಮಗೆ ಈ ಒಂದು ರೆಮಿಡಿ ಮಾಡ್ಕೊಂಡ್ಮೇಲೆ ಆಯಿತು ಅಂತಂದ್ಬಿಟ್ಟು. ಕೆಲವೊಂದು ಯಾಕೆ ಆಗೋದಿಲ್ಲ ಅಂದರೆ ನಾವು ಮಾಡಿಕೊಂಡಿರುವ ಒಂದು ಸಾಲಗಳಾಗಿರಬಹುದು, ನಮ್ಮ ಸ್ಥಿತಿಯ ಮೇಲೆ, ನಾವು ಮಾಡಿರುವಂಥ ಕರ್ಮಫಲಗಳ ಮೇಲೆ ಪ್ರತಿಯೊಂದು ಕೂಡ ನಾವು ಮಾಡುವ ಕೆಲಸಕ್ಕೆ ಅದು ಅನ್ವಯ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ತಾ ಇರಬೇಕು. ಒಂದು ಸಾರಿ ಮಾಡಿಕೊಂಡಾಗ ರಿಸಲ್ಟ್ ಗೊತ್ತಾಗದೇ ಇರಬಹುದು, ಆದರೆ ಅದನ್ನು ಒಂದು ಕೆಲವೊಂದು ಬಾರಿ ಮಾಡಿಕೊಂಡಾಗ, ಯಾಕಂದರೆ ಇದರಲ್ಲಿ ನಾವು ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು ಸ್ನೇಹಿತರೆ. ದುಡ್ಡಿರುವಂಥವರು ಬೇಕಾದರೆ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡಿಸ್ಕೊಳ್ತಾರೆ ದುಡ್ಡು ಖರ್ಚು ಮಾಡಿ. ಆದರೆ ದುಡ್ಡು ಖರ್ಚು ಮಾಡೋದಕ್ಕೆ ಆಗೋದಿಲ್ಲ. ಈಗ ಸಾಲಗಳು ಮಾಡ್ಕೊಂಡಿದ್ದೀವಿ, ಮನೆಯಲ್ಲಿ ಕಷ್ಟದ ಪರಿಸ್ಥಿತಿ ಅಂತ ಹೇಳುವಂಥವರು ಅವರು ಯಾವ ಥರ ಮತ್ತೆ ಸಾಲ ಮಾಡಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ನಿಜವಾಗ್ಲೂ ಈ ರೀತಿಯ ರೆಮಿಡಿಗಳನ್ನು ಎಷ್ಟು ಸಿಂಪಲ್ಲಾಗಿ ತೋರಿಸಿದ್ದಾರೆ ಅಂದರೆ ನಮ್ಮ ಹಿರಿಯರು ಅವರು ಮಾಡಿ ಅದರ ಬಗ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗಿ ಅದರ ಏಳು ಬೀಳುಗಳನ್ನು ಅರ್ಥ ಮಾಡಿಕೊಂಡು ನಮಗೆ ಅದನ್ನು ಬಿಟ್ಟು ಹೋಗಿರುವಂಥದ್ದು. ಅದನ್ನು ಮತ್ತೆ ನಾವು ಮಾಡ್ಕೊಳ್ಳೋದು ಅಂತ ಅಷ್ಟೇ ಸ್ನೇಹಿತರೆ, ಹೊಸದಾಗಿ ಯಾವುದೂ ಇದರಲ್ಲಿ ಬರೋದಿಲ್ಲ. ಹಳೆಯದ್ದೇ ಅವ್ರು ಮಾಡಿಕೊಂಡು ಬಂದಿರುವಂಥ ಪದ್ಧತಿಗಳನ್ನೇ ಮತ್ತೆ ನಾವು ಮಾಡ್ತಾ ಇರುವಂಥದ್ದು. ಈ ಪರಿಹಾರಗಳನ್ನು ಭಾನುವಾರದ ದಿನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ, ದೊಡ್ಡೋರಿದ್ದರೆ ಸೂರ್ಯ ಭಗವಾನನಿಗೆ ನೀವು ನೀರನ್ನು ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡಿದ್ದೆ ಒಂದೊಂದು ಕಷ್ಟಕ್ಕೂ ಒಂದೊಂದು ಪರಿಸ್ಥಿತಿಗೂ ಒಂದೊಂದು ವಸ್ತುವನ್ನು ಅದರಲ್ಲಿ ಹಾಕಿ ನಾವು ಸೂರ್ಯ ಭಗವಾನನಿಗೆ ಬಿಡುವಂಥದ್ದು. ಇದನ್ನು ಸುಮಾರು ನಾನು ತಿಳಿಸಿದ್ದೆ ಕೂಡ.
ಯಾರಿಗೆ ತುಂಬ ಸಮಸ್ಯೆಗಳಿರುತ್ತೋ ಅವರು ಕಾಳು ಮೆಣಸನ್ನು ಏಳು ನೀರಲ್ಲಿ ಹಾಕಿಬಿಟ್ಟು ಸೂರ್ಯ ಭಗವಾನನ ಮುಂದೆ ನಿಂತ್ಕೊಂಡು ಪ್ರತ್ಯಕ್ಷವಾಗಿ ಕಾಣುವ ದೈವ ಕೇಳಿಕೊಂಡು ಆರ್ಘ್ಯ ಬಿಡಿ. ಭಾನುವಾರ ಪ್ರತಿನಿತ್ಯ ಬಿಡಬಹುದು. ಪ್ರತಿನಿತ್ಯ ಕೆಲವೊಬ್ಬರಿಗೆ ನೆನಪಿನ ಒಂದು ಇದಿರೋದಿಲ್ಲ, ಕೆಲಸದ ಒಂದು ಫ್ರಸ್ಟ್ರೇಷನ್ನು, ಬೇಗ ಹೋಗಬೇಕು, ಈ ಥರ ಅವ್ರದ್ದೇ ಆದಂಥ ಒಂದು ಪ್ರೆಷರ್ ಇರುತ್ತೆ. ಅದಕ್ಕೋಸ್ಕರ ಭಾನುವಾರ ಅಂದರೆ ನಾವು ಆದಿತ್ಯವಾರ ತಂದೆಗೆ ಆ ದಿನ ತುಂಬ ಮುಖ್ಯವಾಗಿರುತ್ತೆ. ಆ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೂ ಕೂಡ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಮಕ್ಕಳ ಕೈಯಲ್ಲಿ ಬರೀ ನೀರಲ್ಲೇ ಶುದ್ಧವಾದಂಥ ನೀರು ಹಾಗೂ ಅರಿಶಿಣ ಅಕ್ಷತೆಯನ್ನು ಹಾಕಿ ಅವ್ರ ಕೈಯಲ್ಲಿ ನಾವು ಆರ್ಘ್ಯ ಬಿಡಿಸಿದ್ರೆ ಒಳ್ಳೆ ಆರೋಗ್ಯ, ಆಯುಸ್ಸು, ಸಿರಿ ಸಂಪತ್ತು, ವಿದ್ಯಾಭ್ಯಾಸ, ಒಳ್ಳೆ ಸುಸಂಸ್ಕೃತರಾಗಿ ತೇಜಸ್ಸಿನಿಂದ ಏನೇ ಕಷ್ಟ ಬಂದರೂ ಕೂಡ ಅದನ್ನು ಆತ್ಮಸ್ಥೈರ್ಯದಿಂದ ಎದುರಿಸಿ ಮುಂದೆ ಸಾಗೋದಕ್ಕೆ ಸೂರ್ಯ ಭಗವಾನನು ಅವ್ರಿಗೆ ಆಶೀರ್ವಾದ ಮಾಡ್ತಾನೆ. ಮಕ್ಕಳ ಕೈಯಲ್ಲಿ ಮಾಡಿಸಿ, ನೀವು ಮಾಡಿ. ಮೊದಲು ದೊಡ್ಡೋರು ಮಾಡಿದ್ರೆ ಚಿಕ್ಕವರು ತಾನಾಗೇ ಮಾಡ್ತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ನಾವು ಯಾವುದೇ ರೀತಿಯಲ್ಲೂ ಖರ್ಚು ವೆಚ್ಚ ಮಾಡೋದಿಲ್ಲ. ಇದೆಲ್ಲವೂ ನಮಗೆ ಆಶೀರ್ವಾದದ ರೂಪದಲ್ಲಿ ಸಿಕ್ಕಿರುವಂಥದ್ದು, ಬಳಸ್ಕೊಳ್ಬೇಕು ಅಷ್ಟೇ. ಈ ಥರ ಮಾಡಿದಾಗ ಎಷ್ಟೋ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ. ಈಗ ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕು ಸ್ನೇಹಿತರೆ. ಮೊಗ್ಗಿರುವಂಥ ಲವಂಗಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಎರಡು ಪರಿಹಾರಗಳನ್ನು ನಾನು ಇದರಲ್ಲಿ ಎಲ್ಲ ರೀತಿಯಲ್ಲೂ ತುಂಬ ಈಸಿಯಾಗೇ ತಿಳಿಸ್ತೀನಿ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಶುದ್ಧವಾದಂಥ ಒಂದು ಲೋಟದ ತುಂಬ ನೀರನ್ನು ತಗೊಳ್ಳಿ. ನೀರು ಗಾಜಿನ ಲೋಟಕ್ಕೆ ಹಾಕಿದಾಗ ಅದರ ಶಕ್ತಿ ದ್ವಿಗುಣ ಆಗುತ್ತೆ. ಗಾಜು ಅನ್ನೋದು ಕೆಟ್ಟ ಶಕ್ತಿಗಳನ್ನು ಎಳ್ಕೊಳ್ಳುವ ಶಕ್ತಿ ಗಾಜಿಗೆ ಇದೆ. ಅದಕ್ಕೋಸ್ಕರ ಗಾಜಿನ ಲೋಟ ತಗೊಳ್ಳಿ ಅಂತ ಹೇಳುವಂಥದ್ದು. ಕೆಟ್ಟ ಶಕ್ತಿಗಳು ಅಂದರೆ ಕೆಲವೊಬ್ಬರಿಗೆ ನೆಗೆಟಿವ್ ಅಂದರೆ ಏನು ಅಂತ ಕೂಡ ಕೇಳ್ತೀರಾ ಕಮೆಂಟಲ್ಲಿ ಸ್ನೇಹಿತರೆ. ನೆಗೆಟಿವ್ ಅಂದ್ರೇ ಈಗ ತುಂಬಾ ನಮಗೆ ಸಾಲ ಮಾಡ್ಕೊಂಡಿರ್ತೀವಿ, ನಮ್ಮ ಮನಸ್ಥಿತಿ ಚೆನ್ನಾಗಿ ಇರೋದಿಲ್ಲ, ನಮ್ಮ ಆಲೋಚನೆಗಳೇ ಚೆನ್ನಾಗಿರೋದಿಲ್ಲ, ಆರೋಗ್ಯ ಚೆನ್ನಾಗಿರೋದಿಲ್ಲ, ಯಾವಾಗಲೂ ಜಗಳ ಮಾಡ್ತಾ ಇರ್ತೀರಿ. ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಸಕ್ಸಸ್ ಅನ್ನೋದು ಆಗೋದಿಲ್ಲ, ಗೆಲುವು ಅನ್ನೋದು ಸ ನಮ್ಮ ಬಳಿ ಕೂಡ ಇರೋದಿಲ್ಲ. ಇದೆಲ್ಲವೂ ಕೂಡ ನೆಗೆಟಿವಿಟಿನೇ. ಇದನ್ನೆಲ್ಲವೂ ತೆಗೆದು ಹಾಕೋದಕ್ಕೆ ಅಂತಲೇ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಇನ್ನು ಮನೆಯಲ್ಲಿ ಸುಮಾರು ಜನ ನಾವು ನೋಡ್ತಾ ಇರ್ತೀವಿ, ಎಷ್ಟು ಅವ್ರ ಮನೆಯಲ್ಲಿ ಒಂದು ರೂಮು ಅನ್ನೋದಿರುತ್ತೆ, ವಿಂಡೋಸ್ ತೆಗ್ದಿರೋದಿಲ್ಲ, ತುಂಬ ಕತ್ತಲೆ ತುಂಬಿರುತ್ತೆ, ಅದರಲ್ಲಿ ಎಲ್ಲ ಪಾತ್ರೆ ಪಗಡೆಗಳನ್ನು ತುಂಬಿಸಿಟ್ಬಿಟ್ಟಿರ್ತಾರೆ, ತುಂಬ ನೆಗೆಟಿವ್ ಇರುತ್ತೆ. ಅಂಥ ಜಾಗದಲ್ಲೂ ಕೂಡ ಇದ್ದಾಗ ನಮ್ಮ ಮನಸ್ಥಿತಿ ಯಾವ ಥರ ಇರುತ್ತೆ, ಆಲೋಚನೆಗಳು ಯಾವ ಥರ ಇರುತ್ತೆ ನೋಡ್ಕೊಳ್ಳಿ. ನೀವು ಕೂಡ ಆ ಥರ ಇದ್ದಾಗ ಸ್ವಲ್ಪ ಅದನ್ನು ಖಾಲಿ ಮಾಡಿ, ಆ ಮನೆಯಲ್ಲಿ ನೀವು ಆಗಾಗ ಸಾಂಬ್ರಾಣಿಯನ್ನು ಹಾಕ್ತಾಯಿರಿ, ತುಂಬ ಚೆನ್ನಾಗಿರುತ್ತೆ. ನಾವು ಇಷ್ಟು ಸಣ್ಣ ವಿಧಾನಗಳಲ್ಲೇ ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಆಗುತ್ತೆ ಸ್ನೇಹಿತರೆ.
ನೀವು ಶುದ್ಧವಾದಂಥ ನೀರನ್ನು ಗಾಜಿನ ಲೋಟದಲ್ಲಿ ತಗೊಳ್ತೀರಾ, ಅರ್ಧ ಸ್ಪೂನಷ್ಟು ಕುಂಕುಮ ಹಾಕ್ತೀರಾ, ಮೂರು ಅಥವಾ ಐದು ಲವಂಗಗಳನ್ನು ಮೊಗ್ಗಿರಬೇಕು ಆ ಥರ ಇರುವಂಥ ಲವಂಗಗಳನ್ನು ನೀರಲ್ಲಿ ಹಾಕಿಬಿಟ್ಟು ಇದನ್ನೆಲ್ಲವೂ ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು. ನೀರಲ್ಲಿ ಹಾಕಿರ್ತೀರ, ನೀರಿಗೆ ಅತೀತ ಶಕ್ತಿಗಳಿರುತ್ತೆ. ಸಾಧಾರಣವಾಗಿ ನಾವು ನೀರನ್ನು ಕೈಯಲ್ಲಿ ಇಟ್ಕೊಂಡು ಏನು ಮಾತಾಡ್ತೀವಿ ನೋಡಿ, ನಮಗೆ ಗೊತ್ತಿಲ್ಲದೆ ಮಾತಾಡಿಕೊಂಡು ನಾವು ನೀರು ಕುಡಿತೀವೋ ಅದು ನಮಗಾಗುತ್ತೆ. ನಾವು ಒಳ್ಳೆಯದು ಮಾತಾಡಿಕೊಂಡು ನೀರು ಕುಡಿದ್ರೂ ನಮ್ಗೆ ಒಳ್ಳೆಯದಾಗುತ್ತೆ. ನಾವು ಕೆಟ್ಟದ್ದನ್ನು ಮಾತಾಡಿ ಏನಾದರೂ ನೀರು ಕುಡಿದ್ರೂ ಕೂಡ ಅದು ನಮಗೇನೆ ಅಪ್ಲೈ ಆಗುತ್ತೆ. ಅದಕ್ಕೋಸ್ಕರ ನೀರನ್ನು ಕೈಯಲ್ಲಿ ಇಟ್ಕೊಂಡಾಗ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಕೆಲಸವನ್ನು ಮಾಡಿ ಅಂತ ಹೇಳುವಂಥದ್ದು. ಈಗ ಇದನ್ನು ಇಟ್ಕೊಂಡಿರ್ತೀರಾ, ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ತೀರಾ. ಗಾಜಿನ ಲೋಟವನ್ನು ಇಟ್ಕೊಂಡಾಗ ನಿಮ್ಮ ಕೈಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು, ಪ್ರತಿಯೊಂದು ಅಷ್ಟೇ ಸ್ನೇಹಿತರೆ. ಆ ರೀತಿ ಹೇಳ್ಕೊಂಡಾದಮೇಲೆ ಇದನ್ನು ಇದನ್ನು ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಈ ಪರಿಹಾರಗಳನ್ನೆಲ್ಲ ನಾವು ರಾತ್ರಿ ಮಾಡಿಕೊಂಡಾಗಲೇ ಮಾತ್ರನೇ ಪ್ರಭಾವ ಚೆನ್ನಾಗಿರುತ್ತೆ. ಮಾಡಿಕೊಂಡು ಒಂದು ಮೂಲೆಯಲ್ಲಿ, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಬೇಕು. ಅದನ್ನು ನೀವು ಕಣ್ಣಿಗೆ ಕಾಣಿಸ್ಬಾರ್ದು, ಆ ಥರ ಇಡಬೇಕು. ಮತ್ತು ಮಾರನೇ ದಿನ ಅದನ್ನು ತಗೊಂಡು ನೀವು ಚರಂಡಿಗೆಲ್ಲ ಬಿಸಾಕೋದಕ್ಕೆ ಹೋಗಬೇಡಿ, ಎಲ್ಲಾದರೂ ಗಿಡಗಳ ಹತ್ರ ಹಾಕಿ ಸ್ನೇಹಿತರೆ. ಚರಂಡಿನಲ್ಲಿ ಏನು ಹಾಕೋದು ಬೇಡ. ನಾವು ಕೇಳ್ಕೊಂಡಿರ್ತೀವಿ, ನಮ್ಮ ಸಮಸ್ಯೆಗಳನ್ನೆಲ್ಲ ಕೂಡ ಅದು ಎಳ್ಕೊಂಡಿರುತ್ತೆ. ನೆಗೆಟಿವ್ನೆಲ್ಲ ಎಳ್ಕೊಂಡು ನಮಗೆ ಶುದ್ಧವಾದಂಥ ಒಂದು ನಮ್ಮ ಮನಸ್ಥಿತಿ ಕೂಡ ತುಂಬ ಚೆನ್ನಾಗಿರೋದಕ್ಕೆ, ಆಲೋಚನೆಗಳು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.